ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮೆಲ್ಲರನ್ನು ನನ್ನ Choodamani travel vlogs ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಇಂದು ಅಂಡಮಾನ್ ಪ್ರವಾಸ ಸರಣಿಯಲ್ಲಿ ನಾನು ನಿಮ್ಮನ್ನೆಲ್ಲ ಹ್ಯಾವ್ಲಾಕ್ ಐಲ್ಯಾಂಡ್ಗೆ ಕರೆದೊಯ್ಯುತ್ತಿದ್ದೇನೆ. ಇಲ್ಲಿ ನೋಡಲು ಯಾವ ಸ್ಥಳಗಳಿವೆ, ನಾವು ಏನೆಲ್ಲ ಮಾಡಿದೆವು ಎಂಬ ಕುರಿತು ನಿಮಗೆ ತಿಳಿಸಲಿದ್ದೇನೆ. ಮೊದಲಿಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹ್ಯಾವ್ಲಾಕ್ ದ್ವೀಪವನ್ನು ಅಧಿಕೃತವಾಗಿ swaraj dweep ಎಂದು ಕರೆಯಲಾಗುತ್ತಿದೆ. ಇದು ಅಂಡಮಾನ್ ದ್ವೀಪಗಳೊಳಗಿನ ಗ್ರೇಟ್ ಅಂಡಮಾನ್ನ ಪೂರ್ವಕ್ಕೆ ರೀಚಿ ದ್ವೀಪ ಸಮೂಹದಲ್ಲಿರುವ ಅತಿದೊಡ್ಡ ದ್ವೀಪಗಳಲ್ಲಿ ಒಂದಾಗಿದೆ. ಇದು ದಕ್ಷಿಣ ಅಂಡಮಾನ್ ಆಡಳಿತ ಜಿಲ್ಲೆಗೆ ಸೇರಿದ್ದಾಗಿದೆ. ಈ ದ್ವೀಪವು ರಾಜಧಾನಿಯಾದ Portblair ನಿಂದ ಈಶಾನ್ಯಕ್ಕೆ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಹ್ಯಾವ್ಲಾಕ್ ಐಲ್ಯಾಂಡ್ಗೆ ನಾವು ಫೇರಿ ಅಥವಾ ಕ್ರೂಸ್ಗಳ ಮೂಲಕ ಹೋಗಬೇಕಾಗುತ್ತದೆ. ಸುಮಾರು ಎರಡು ಗಂಟೆ ಕಾಲಾವಧಿಯಲ್ಲಿ ನಾವು ಹ್ಯಾವ್ಲಾಕ್ ಐಲ್ಯಾಂಡನ್ನು ತಲುಪುತ್ತೇವೆ. ಸ್ನೇಹಿತರೆ, ನಮ್ಮ ಕ್ರೂಸ್ ಪ್ರಯಾಣದಲ್ಲಿ ನೀವು ಭಾಗವಹಿಸಿ.
Havelock island ಇದು ಸುಂದರ ಬೀಚ್ಗಳು, ಸ್ಕೂಬಾ ಡೈವಿಂಗ್, ಸ್ನಾರ್ಕ್ಲಿಂಗ್ ಮತ್ತು ನೈಸರ್ಗಿಕ ಸೌಂದರ್ಯಕ್ಕೆ ಪ್ರಸಿದ್ಧತೆಯನ್ನು ಹೊಂದಿದೆ. ಇಲ್ಲಿರುವ ರಾಧಾನಗರ ಬೀಚ್, ಎಲಿಫೆಂಟಾ ಬೀಚ್, Kalapattar ಬೀಚ್ಗಳು ಹೆಸರಾಗಿವೆ. ಸ್ನೇಹಿತರೆ, ಇಲ್ಲಿಗೆ ಸಂದರ್ಶಿಸಲು ಅಕ್ಟೋಬರ್ದಿಂದ ಮೇ ತಿಂಗಳ ಅವಧಿ ಉತ್ತಮವಾದದ್ದು ಎನ್ನಬಹುದು. ಸ್ನೇಹಿತರೆ, ಹ್ಯಾವ್ಲಾಕ್ ದ್ವೀಪಕ್ಕೆ ಈ ಹಿಂದೆ ಭಾರತದಲ್ಲಿ ಸೇವೆ ಸಲ್ಲಿಸಿದ್ದ British general Sir Henry Havelock ಅವರ ಹೆಸರನ್ನು ಇಡಲಾಗಿತ್ತು. ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಗೌರವವಾಗಿ ಇದನ್ನು swaraj dweep ಎಂದು ಮರುನಾಮಕರಣ ಮಾಡಿದರು. ಬೋಸ್ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತ್ಮೂರರಂದು Portblair ನಲ್ಲಿ ಭಾರತೀಯ ಧ್ವಜವನ್ನು ಹಾರಿಸಿದ್ದರು. ಅಲ್ಲದೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಳಿಸಲಾಯಿತು ಎಂದು ಘೋಷಿಸಿದ್ದರು. ಈ ಹ್ಯಾವ್ಲಾಕ್ ದ್ವೀಪದಲ್ಲಿರುವ Kalapattar ಕಡಲತೀರವು ಆರೂವರೆ ಕಿಲೋಮೀಟರ್ ದೂರದಲ್ಲಿದೆ. ಟ್ಯಾಕ್ಸಿ, ಬೈಕ್ ಅಥವಾ ಹ್ಯಾವ್ಲಾಕ್ ದ್ವೀಪದಿಂದ ನಡೆದುಕೊಂಡು ಹೋಗಬಹುದು. Kalapattar ಕಡಲ ತೀರವು ಬಿಳಿ ಮರಳು ಮತ್ತು ಕಪ್ಪು ಬಂಡೆಗಳಿಂದ ರೂಪಿತವಾಗಿದೆ. ಹೀಗಾಗಿ Kalapattar ಎಂಬ ಹೆಸರು ಬಂದಿದೆ. ಸೂರ್ಯೋದಯವನ್ನು ವೀಕ್ಷಿಸಲು ಇದು ಜನಪ್ರಿಯ ತಾಣವಾಗಿದೆ. ನಾವು ಮೊದಲಿಗೆ ಮುಂಜಾನೆಯೇ ಎದ್ದು ಕಾಲಾಪತ್ತರ್ಗೆ ಹೋಗಬೇಕು, ಏಕೆಂದರೆ ಇಲ್ಲಿ ಮುಂಜಾನೆ ಐದು ಗಂಟೆಗೆ ಸೂರ್ಯೋದಯವಾಗುತ್ತದೆ. ಈ ಐದು ಗಂಟೆಯಿಂದ ಆರು ಗಂಟೆಯವರೆಗಿನ ಅವಧಿ ತುಂಬ ಪ್ರಶಾಂತವಾಗಿರುತ್ತದೆ. ಹಚ್ಚ ಹಸಿರಿನ ಕಾಡು, ಕಪ್ಪು ಬಂಡೆಗಳು ಮತ್ತು ಸೂರ್ಯ ಉದಯಿಸುತ್ತಿದ್ದಂತೆ ಆಕಾಶದ ಬಣ್ಣವನ್ನು ಆನಂದಿಸಲು ಬೆಳಗಿನ ನಾಲ್ಕೂವರೆಯೊಳಗೆ ನಾವು ಬೀಚ್ ತಲುಪಬೇಕಾಗುತ್ತದೆ.
ಎಂತಹ ಸುಂದರ ವಾತಾವರಣ, ಮನವನ್ನು ಮುದಗೊಳಿಸುವ ಸೂರ್ಯೋದಯವನ್ನು ತಾವೆಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದೀರಿ. ನೋಡ ನೋಡುತ್ತಿರುವಂತೆ ಮೇಲೆ ಇರುತ್ತಿರುವ ಸೂರ್ಯ ಮನಸ್ಸಿಗೂ ಕಣ್ಣಿಗೂ ಮುದ ನೀಡುತ್ತಿರುವುದಂತೂ ಸತ್ಯ. ಸುಂದರ ಸೂರ್ಯೋದಯವನ್ನು ಕಣ್ತುಂಬಿಸಿಕೊಂಡು ಮುಂದೆ ಸಾಗೋಣ. ಸ್ನೇಹಿತರೆ, ಹ್ಯಾವ್ಲಾಕ್ ಐಲ್ಯಾಂಡಿನಲ್ಲಿರುವ ಕಾಲಾಪತ್ತರ್ ಬೀಚ್ನಲ್ಲಿ ಸೂರ್ಯೋದಯವನ್ನು ವೀಕ್ಷಣೆ ಮಾಡಿದ್ದೀರಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ತಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ.
ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಸುಂದರ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.